ಈಗ ಇಡೀ ಕರ್ನಾಟಕ ಒಂದು ರೀತಿ ಇವತ್ತು ಹಬ್ಬದ ವಾತಾವರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಡೀ ಕರ್ನಾಟಕದ ಅಭಿವೃದ್ಧಿಗೆ ಮಾನ್ಯ ದೇವೇಗೌಡರು ಸರ್ ಅವರು ಕೊಟ್ಟಿರುವಂತಹ, ಅಪ್ಪಾಜಿಯವರು ಕೊಟ್ಟಿರುವಂತಹ ಕೊಡುಗೆ ಅಪಾರವಾದಂಥದ್ದು. ಇಡೀ ಕರ್ನಾಟಕದಲ್ಲಿ ನಾವು ತಿರುಗಿ ನೋಡಿದಾಗ ನೀರಾವರಿ ಇರ್ಬೋದು, ಬೇರೆ ಯಾವುದೇ ಅಭಿವೃದ್ಧಿ ಕ್ಷೇತ್ರದಲ್ಲಿ ನಾವು ತಿರುಗಿ ನೋಡಿದಾಗ ತುಂಬಾ ಅದ್ಭುತವಾದಂತಹ ಕೊಡುಗೆಯನ್ನು ಕೊಟ್ಟಿರುವಂತದ್ದು ಕರ್ನಾಟಕ. ಅಂತ ಒಂದು ಧೀಮಂತ ವ್ಯಕ್ತಿತ್ವ ನಮ್ಮ ಜೊತೆಗಿದೆ ಅನ್ನೋದೇ ಒಂದು ನಮ್ಮ ದೊಡ್ಡ ಕೊಡುಗೆ ಅಂತ, ಅದೊಂದು ದೊಡ್ಡ ನಮಗೆ ಸಂತೋಷ ಅಂತ ಹೇಳ್ಬೋದು. ಇಡೀ ಭಾರತ ದೇಶದಲ್ಲಿ ಕರ್ನಾಟಕನ ಒಂದು ಭಾಗವಾಗಿ ಎಲ್ಲೋ ವಿಶೇಷವಾಗಿ ನೋಡ್ತಾರೆ ಅಂದ್ರೆ ಅದಕ್ಕೆ ಕಾರಣ ದೇವೇಗೌಡರು. ಕರ್ನಾಟಕದ ಹೆಮ್ಮೆಯ ಪುತ್ರ ಅಂತ ಹೇಳ್ಬೇಕು. ಹಿಂದೆ ಯಾರು ಆಗ್ಲಿಲ್ಲ, ಮುಂದೆ ಕೂಡ ನಮ್ಮ ಪ್ರಧಾನಮಂತ್ರಿಯಾಗಿ ಕರ್ನಾಟಕನ ಪ್ರತಿನಿಧಿಸಿ ಭಾರತ ದೇಶದಲ್ಲಿ ತಿರುಗಿ ನೋಡಿ ಕರ್ನಾಟಕದ ಒಂದು ಹೆಸರನ್ನ ಉಳಿಸಿದವರು ದೇವೇಗೌಡರು. ಹಾಗಾಗಿ ನಾವು ಮುಂದೆ ಕೂಡ ಅಂತ ವ್ಯಕ್ತಿತ್ವನ ನಾವು ನೋಡ್ಲಿಕ್ಕೆ ಅಸಾಧ್ಯ ಅಂತ ಹೇಳ್ಬೋದು. ಭಾರತದ ಒಂದು ಅಭಿವೃದ್ಧಿಯ ಪುಟದಲ್ಲಿ ರೈತರು ಎಷ್ಟು ಮುಖ್ಯ ಅಂತಾರೋ ಅನ್ನದಾತನ, ಆ ಅನ್ನದಾತನಿಗೆ ಸಂಪೂರ್ಣವಾದ ಬೆಂಬಲನ ಕೊಟ್ಟಂತವರು ದೇವೇಗೌಡರು. ಇವತ್ತಿನ ದಿನ ಇಡೀ ಕರ್ನಾಟಕದ ನೀರಾವರಿಯ ಅಭೂತಪೂರ್ವ ಕೊಡುಗೆ ಅಂದ್ರೆ ದೇವೇಗೌಡರು. ಬೇರೆ ಬೇರೆ ರಾಜ್ಯಗಳಿಗೆ ನಾವು ಹೋಗಿ ನೋಡಿದಾಗ, ನಾರ್ತ್ಗೆ ಹೋದಾಗ ಮೊದಲನೇದಾಗಿ ಹೇಳೋದು ಅವರು, ನೀವು ಎಲ್ಲಿಯವರು ಅಂತ ಕೇಳಿದಾಗ ಕರ್ನಾಟಕ ಅಂದಾಗ ದೇವೇಗೌಡ ಜಿ ಅಂತಾನೆ ಹೇಳ್ತಾರೆ. ನಾವ್ ಅಲ್ಲಿಗೆ ಹೋದಾಗ ಅದರ ಅನುಭವನ ನಾವು ಅನುಭವಿಸ್ಬೋದು. ಹಾಗೇನೆ 25 ವರ್ಷನ ಒಂದು ಪ್ರಾದೇಶಿಕ ಪಕ್ಷ ಮುಗಿಸುತ್ತೆ ಅಂದ್ರೆ ಅದಷ್ಟು ಈಸಿ ಅಲ್ಲ. ಅಂದ್ರೆ ಯಾಕಂದ್ರೆ ನಮ್ಮ ಮನೇನ ನಾವು ಕಟ್ಟಿ ಬೇರೆಯವ್ರಿಗೆ ಬಾಡಿಗೆ ಕೊಡೋದು ಕಷ್ಟ, ನಾವು ಬೇರೆಯವ್ರ ಮನೇಲಿ ಹೋಗಿರೋದು ತುಂಬಾ ಈಸಿ. ಅಂದ್ರೆ ಅವರು ಒಂದು ಪಕ್ಷನ ಕಟ್ಟಿ ಆ ಪಕ್ಷದಲ್ಲಿ ನೂರಾರು ಜನ ಕಾರ್ಯಕರ್ತರನ್ನ ಬೆಳೆಸಿ ಅದು ಇಡೀ ಕರ್ನಾಟಕಕ್ಕೆ ಒಂದು ಉನ್ನತವಾದ ಕೊಡುಗೆನ ಅವ್ರು ಕೊಟ್ಟಿದ್ದಾರೆ. ಇವತ್ತಿನ ದಿನ ನಾವು ಬೇರೆ ಬೇರೆ ಪಕ್ಷದಲ್ಲಿ ಒಂದು ಉತ್ತಮವಾದ ಹುದ್ದೆನ ಅಲಂಕರಿಸಿ ಒಂದು ರಾಜಕೀಯ ಭವಿಷ್ಯನ ರೂಪಿಸ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಮೊದಲನೆಯ ಒಂದು ಮೆಟ್ಟಿಲಾಗಿ ದೇವೇಗೌಡರು ನಿಂತಿದ್ದಾರೆ ಅನ್ನೋದನ್ನ ನಾವು ಪ್ರತಿಯೊಬ್ಬರ ಒಂದು ರಾಜಕೀಯದ ಒಂದು ಇದನ್ನ ನೋಡಿದಾಗ 100 ಅಲ್ಲಿ 90% ಎಲ್ಲರೂ ಕೂಡ ಈ ಕಾರ್ಖಾನೆಯಲ್ಲಿ ತಯಾರಾಗಿ ಹೋದಂತವ್ರೆ ಅಂತ ನಾವು ಇವ್ಯಾಲ್ಯೂಯೇಟ್ ಮಾಡಿದಾಗ ಖಂಡಿತ ಗೊತ್ತಾಗುತ್ತೆ. ಅಂತ ಮೌಲ್ಯಾಧಾರಿತ ರಾಜಕಾರಣ, ಯಾವತ್ತೂ ಕೂಡ ಅವರು ದ್ವೇಷದ ರಾಜಕಾರಣನ ಮಾಡಲಿಲ್ಲ. ಹಾಗೆ ಪ್ರಾದೇಶಿಕವಾಗಿ ಏನೆಲ್ಲ ಬೇಕು ಅನ್ನೋದನ್ನ ಹೊರತುಪಡಿಸಿ ಕೂಡ ಅವರು ಯಾವತ್ತೂ ಕೂಡ ಒಂದು ಮಾರಕವಾದ ಡಿಸಿಷನ್ಸ್ ನ ಯಾವತ್ತೂ ತಗೊಳ್ಳಿಲ್ಲ. ಅವ್ರಿಗೆ ಸಿಕ್ಕಿದಂತಹ ಕಡಿಮೆ ಒಂದು ಅವಧಿನಲ್ಲಿ ಹೆಚ್ಚು ಕೆಲಸಗಳನ್ನ ಜನಸಾಮಾನ್ಯರಿಗೆ ಮಾಡಿದ್ದಾರೆ. ಅದೇ ರೀತಿ ಅವರದೇ ದಾರಿಯಲ್ಲಿ ಕುಮಾರಣ್ಣನವರು ಕೂಡ ಜನಸಾಮಾನ್ಯರ ಅವಶ್ಯಕತೆಗೆ ಅನುಗುಣವಾಗಿ ಒಂದು ರಾಜಕೀಯದ ಒಂದು ಅವರ ಒಂದು ಏನು ಅಡ್ಮಿನಿಸ್ಟ್ರೇಷನ್ ಇದೆ ಅದನ್ನ ಮಾಡ್ಕೊಂಡು ಹೋಗಿರೋದು. ಅವ್ರು 20 ತಿಂಗಳಲ್ಲಿ ಜನರಿಗೆ ಏನ್ ಬೇಕು, ಮಹಿಳೆಯರ ನೋವುಗಳೇನು, ಎಕ್ಸಾಂಪಲ್ ಲಾಟ್ರಿ ನಿಷೇಧ ಮಾಡಿದ್ರು, ಕೋಟಿ ಕೋಟಿ ಹಣ ಅವ್ರ ಪರ್ಸನಲ್ ಬರುವಂತದ್ದು ಇದ್ರೂ ಕೂಡ ಸಮುದಾಯಕ್ಕೆ ವಂಚನೆ ಆಗ್ಬಾರ್ದು, ಜನಸಾಮಾನ್ಯರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ ಅವತ್ತಿನ ದಿನ ಲಾಟ್ರಿ ನಿಷೇಧ ಮಾಡುವಂತ ಒಂದು ದಿಟ್ಟ ನಿರ್ಧಾರನ ತಗೊಂಡ್ರು. ಅದೇ ರೀತಿನಲ್ಲಿ ಏನು ಅವತ್ತು ಸಾರಾಯಿ ನಿಷೇಧ ಮಾಡಿದ್ರು, ಅದು ಕೂಡ ತುಂಬಾ ದಿಟ್ಟವಾದ ನಿರ್ಧಾರ. ಹಾಗೆ ಸಾಕಷ್ಟು ಶಾಲಾ ಕಾಲೇಜುಗಳನ್ನ ತೆರೆದ್ರು. ಅದರಿಂದ ಏನಾಯ್ತು, ಎಷ್ಟೋ ಬಡ ಮಕ್ಕಳು 20, 50, 100 ಕಿಲೋಮೀಟರ್ ಹೋಗಿ ವಿದ್ಯೆ ಕಲಿಬೇಕಾದಂತ, ಕಾಲೇಜ್ಗೆ ಹೋಗ್ಬೇಕಾದಂತ ಮಕ್ಕಳು ತಮ್ಮ ಮನೆ ಹತ್ತಿರದಲ್ಲೇ ಕಾಲೇಜನ್ನ ಏನು ಅವರು ಪದವಿಯನ್ನ ಪಡೆಯಲಿಕ್ಕೆ ಸಾಧ್ಯ ಆಯಿತು. ಎಲ್ಲ ತಾಲೂಕುಗಳಲ್ಲಿ ಪದವಿಯ ಒಂದು ಕಾಲೇಜ್ಗಳು ಸ್ಟಾರ್ಟ್ ಆಗ್ಲಿಕ್ಕೂ ಕೂಡ ಇವರೇ ಮೂಲ ಕಾರಣ ಆದ್ರು. ಹಾಗೆ ಎಷ್ಟೋ 12,000ಕ್ಕೂ ಹೆಚ್ಚು ಟೀಚರ್ಸ್ ಅನ್ನ ಅಪಾಯಿಂಟ್ ಮಾಡ್ಕೊಂಡ್ರು. ಇದೆಲ್ಲದರಲ್ಲೂ ಕೂಡ ಒಂದು ದಿಟ್ಟವಾದ ನಿರ್ಧಾರ ಅವ್ರದಿದೆ. ತುಂಗಭದ್ರಾ ಡ್ಯಾಮ್ ಇರ್ಬೋದು, ಅದೇ ರೀತಿ ಹೇಮಾವತಿ ನದಿ ಇರ್ಬೋದು. ಇವತ್ತು ನಾವು ತುಮಕೂರು ಡಿಸ್ಟ್ರಿಕ್ಟ್ ಅನ್ನ ನೋಡಿದಾಗ ಬೇರೆ ಬೇರೆ ಡಿಸ್ಟ್ರಿಕ್ಟ್, ಹಾಸನ್ ಡಿಸ್ಟ್ರಿಕ್ಟ್ ಅಲ್ಲಿ ಹುಟ್ಟಿದಂತಹ ಹೇಮಾವತಿ ನದಿನ ಬೇರೆ ಬೇರೆ ಜಿಲ್ಲೆಗಳಿಗೆ ಕೂಡ ವಿಸ್ತರಿಸುವಂತಹ ಒಂದು ವಿಶಾಲವಾದಂತಹ ಹೃದಯವಂತಿಕೆ ಅವರಲ್ಲಿತ್ತು. ಅದರಿಂದ ಇವತ್ತು ಕರ್ನಾಟಕದಲ್ಲಿ ನಾವು ಒಂದು ಐಡೆಂಟಿಟಿ ಬೇಕು ಯಾವುದೇ ಒಂದು ರಾಜ್ಯಕ್ಕೆ, ಏನ್ ಬೆಳೀತಾರೆ ಅಲ್ಲಿ, ಏನು ಮೂಲವಾದಂತಹ ಫೈನಾನ್ಷಿಯಲ್ ಆಕ್ಟಿವಿಟಿ ಇದೆ ಅಂತ. ಅದರಲ್ಲಿ ತೆಂಗು ಕೂಡ ಒಂದು. ಆ ಒಂದು ತೆಂಗಿಗೆ ಅದು ನಶಿಸಿ ಹೋಗುವಂತ ಸಂದರ್ಭದಲ್ಲಿ ಅಲ್ಲಿ ಹೇಮಾವತಿ ನೀರನ್ನ ಕೊಡೋ ಮುಖಾಂತರವಾಗಿ ಇವತ್ತು ಕರ್ನಾಟಕದಲ್ಲಿ ಮತ್ತೊಮ್ಮೆ ಏನು ಕೊಬ್ಬರಿ ಬೆಲೆ ಇರ್ಬೋದು, ಅದೇ ರೀತಿ ತೆಂಗಿನಕಾಯಿ ಇರ್ಬೋದು, ಎಲ್ಲದಕ್ಕೂ ಮೂಲವಾಗಿ ಒಂದು ಅಸ್ತಿತ್ವನ ಉಳಿಸುವಂತದ್ದು ಮಾಡಿದ್ರು. ಭದ್ರಾ ನೀರನ್ನ ಡ್ಯಾಮ್ ಕಟ್ಟೋ ಮುಖಾಂತರ ಅಲ್ಲಿ ಜನ ಅನ್ನ ಬೆಳೆಯೋದ್ರ ಮುಖಾಂತರ ಇಡೀ ದೇಶಕ್ಕೆ ಅನ್ನದಾತರಾಗೋದಕ್ಕೆ ಅವಕಾಶನ ಕಲ್ಪಿಸ್ಕೊಟ್ರು. ಹೀಗೆ ಅವರ ಒಂದು ಸೇವೆನ ಸೈನಿಕಕ್ಕೆ ಯಾವುದೇ ರೀತಿ ಅವರು ಸೆಂಟ್ರಲ್ ಅಲ್ಲಿ ಅವರು ದೇಶದ ಒಂದು ಆರ್ಮಿಗೆ ಹೋಗ್ಬೇಕಾದ್ರೆ ಯಾವುದೇ ಕವಚನ ತೊಟ್ಟು ಹೋಗ್ಲಿಲ್ಲ. ಅವರ ಮನಸ್ಸಿನ ಕವಚ ಗಟ್ಟಿಯಾಗಿತ್ತು. ಅವ್ರಿಗೆ ಒಂದೇ ಅನ್ಸಿದ್ದು, ನನ್ನ ಜನ ನನ್ನ ದೇಶ ಯಾವತ್ತೂ ಸೆಕ್ಯೂರ್ ಆಗಿದೆ ಅನ್ನಿಸ್ತು. ಆ ಸೆಕ್ಯೂರಿಟಿಯ ಕಾನ್ಫಿಡೆನ್ಸ್ ಅಲ್ಲಿ ಅವರು ಯಾವುದೇ ಒಂದು ಇದನ್ನು ಧರಿಸದೇನೆ ಅವರು ಒಂದು ಸೈನ್ಯನ ಒಂದು ಆರ್ಮಿಗೆ ವಿಸಿಟ್ ಮಾಡಿದ್ರು. ಅಂದ್ರೆ ನಾವು ಅನ್ಕೋಬೇಕು. ನಾನು ಹೇಮಾವತಿ ಅಂತ ರಾಜ್ಯ ವಕ್ತಾರರು, ಹಾಗೆ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಸಾವಿರಾರು ಜನ ಕಾರ್ಯಕರ್ತರಿದ್ರು ಕೂಡ ಕುಮಾರಣ್ಣನ ಕಣ್ಣೋಗೋದು ಯಾರೋ ಒಬ್ರು ಒಂದು ಪೇಪರ್, ಚಿಕ್ಕ ಪೇಪರ್ ಇಟ್ಕೊಂಡು ಬಂದ್ರೆ ಅವರ ಒಂದು ಜನಸಾಮಾನ್ಯರ ಕಡೆನೇ ಅವ್ರ ಗಮನ ಇರುತ್ತೆ. ಹಾಗಾಗಿ ಇಷ್ಟು ಕಾರ್ಯಕರ್ತರನ್ನ ಬೆಳೆಸಿದ್ದಾರೆ ಅನ್ನೋದಕ್ಕೆ ಜೊತೆಗೆ ಅವರು ಜನಸಾಮಾನ್ಯರಿಗೆ ಹತ್ತಿರವಾದಂತಹ ಒಂದು ರಾಜಕಾರಣನ ಮಾಡಿದ್ದಾರೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೋಬಹುದು. ಇಲ್ಲಿ ಯಾರೋ ಕಾರ್ಯಕರ್ತರು ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡ್ರು ಅವರಿಂದ ಅನ್ನೋದಕ್ಕಿಂತ ಅವರ ಒಂದು ಬೆಳವಣಿಗೆಯಿಂದ ಜನಸಾಮಾನ್ಯರಿಗೆ ಅನುಕೂಲ ಆಯಿತು ಅಂತ ಹೇಳ್ಬೋದು. ಇದು ಕರ್ನಾಟಕದಲ್ಲಿ 25 ವರ್ಷ ನಾವೇನು ತುಂಬಿಸಿದೀವಿ ಇವತ್ತು ಪ್ರಾದೇಶಿಕ ಪಕ್ಷ, ಪಕ್ಕದ ರಾಜ್ಯಗಳಲ್ಲಿ ನೋಡ್ಕೋಬೇಕು. ಪ್ರಾದೇಶಿಕ ಪಕ್ಷಗಳು ಎಷ್ಟು ಮುಖ್ಯ ಅನ್ನೋದ್ರ ಅರಿವು ನಮ್ಮ ಜನರಿಗೆ ಗೊತ್ತಾಗಬೇಕು. ನಮ್ಮ ಮನೆಯವರು ಮಾತ್ರ ನಮ್ಮನ್ನ ಮಕ್ಕಳಾಗಿ ನೋಡ್ಲಿಕ್ಕೆ ಸಾಧ್ಯ. ಯಾವುದೋ ಒಂದು ಡೆಲ್ಲಿನಲ್ಲಿ ನಾವು ಪ್ರಾದೇಶಿಕ ಪಕ್ಷನ ಬಿಟ್ಟು ನಾವು ಬೇರೆ ಪಕ್ಷಗಳಿಗೆ ನಮ್ಮ ಮನ ಓಲೈಕೆ ಆದಾಗ ನಮ್ಮನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಯಾರೂ ಇರೋದಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಪ್ರಾದೇಶಿಕ ಪಕ್ಷಕ್ಕೆ ಅವಕಾಶ ಕೊಟ್ಟು ಒಂದು ಸಿಂಗಲ್ ಅಂದ್ರೆ ಏನ್ ಹೇಳ್ತೀವಿ ನಾವು, ತನ್ನದೇ ಬಹುಮತದಲ್ಲಿ ಗೆದ್ದು ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಒಂದು ಉತ್ತಮ ಕೊಡುಗೆಯನ್ನ ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಆಗಬೇಕು. ಅಂತದೊಂದು ದಿನಾನ ದೇವೇಗೌಡ ಅಪ್ಪಾಜಿ ಅವ್ರು ನೋಡ್ಬೇಕು. ಅಂತ ಒಂದು ಅಧಿಕಾರನ ಕುಮಾರಣ್ಣನವರು ನಮ್ಮೆಲ್ಲರಿಗೂ ನೀಡಬೇಕು ಅಂದ್ರೆ ನಾವೆಲ್ಲರೂ ಕೂಡ ಮುಂದಿನ ಒಂದು ಎಲೆಕ್ಷನ್ ಅಲ್ಲಿ ಅವ್ರಿಗೆ ಸಂಪೂರ್ಣ ಬೆಂಬಲ ಕೊಡೋ ಮುಖಾಂತರ ಕರ್ನಾಟಕನ ಒಂದು ಉತ್ತಮ ದಿಕ್ಕಿಗೆ ತಗೊಂಡು ಹೋಗ್ಬೋದು ಅಂತ ನಾನಾದ್ರೂ ಜನಸಾಮಾನ್ಯರಲ್ಲಿ ಕೋರ್ತೇನೆ.
ಕಾರ್ಯಕ್ರಮ ಬಗೆಗೆ ತುಂಬಾ ಹೆಮ್ಮೆ ಅನಿಸ್ತದೆ, ಖುಷಿ ಅನಿಸ್ತದೆ. ಅವರು ಆಯುಸ ಆರೋಗ್ಯ ಇನ್ನೂ ಚೆನ್ನಾಗಿರ್ಲಿ ಅಂತ ಆಸೆ ಪಡ್ತೀವಿ. ಜಾತೀಯದಂತ ದಳ ಸರ್ಕಾರ ಬಂದ್ಬಿಟ್ರೆ ನೆಕ್ಸ್ಟು ಇಡೀ ಜಿಲ್ಲೆಯಲ್ಲಿ, ಇಡೀ ಕುಟುಂಬದಲ್ಲಿ ಬಡ ರೈತರಿಗೆ, ಬಡ ಜನಕ್ಕೆ ಹತ್ತತ್ತು ಮನೆ ಕಟ್ಟಿಸ್ಕೊಡ್ತೀವಿ. 250 250 ಯೂನಿಟ್ ಕರೆಂಟ್ ಯೂನಿಟ್ ಫ್ರೀಯಾಗಿ ಕೊಡಿಸ್ತೀವಿ.
ನಾವು ಇದೇ ಮೈಸೂರಲ್ಲಿ ಕುಮಾರಣ್ಣ ಅವ್ರು ಬಂದಾಗ ತಲೆ ಸೋತ್ಕೊಂಡು ಕುತ್ಕೊಂಡ್ಬಿಟ್ರು. ಕುತ್ಕೊಂಡಾಗ ನಾನು ಹೇಳ್ದೆ, ನೆಕ್ಸ್ಟ್ ಗೆದ್ದಿ ಬಂದ್ರೆ ಬೊಕ್ಕೆ ನನಗೆ ಕರ್ದು ನೀವೇ ಕೊಡಬೇಕು ಅಂತ ಹೇಳ್ದೆ. ಅದೇ ರೀತಿ ಬೊಕ್ಕೆ ಕರ್ದು ಕೊಟ್ರು. ಗೆದ್ದಿದ್ದೀನಿ ನಾನು ಬಾ ಅಂತ ಗುರ್ತಿಸ್ಬಿಟ್ಟು ಕರೆದ್ಬಿಟ್ಟು ಬೊಕ್ಕೆ ಕೊಟ್ರು. ನೆಕ್ಸ್ಟು ಇನ್ನೂ ಪ್ರಧಾನ ಮಂತ್ರಿ ಆಗಬೇಕು, ನಮ್ಮ ಜಾತಿ ದಳ ಸರ್ಕಾರ ಬರಬೇಕು, ನಮ್ಮ ಮಣ್ಣಿನ ಮಕ್ಕಳಿಗೆ ಜೀವ ತುಂಬಬೇಕು, ಬಡವ ಹೆಣ್ಮಕ್ಳಿಗೆ ಆ ಸ್ಕೂಲು ಕಾಲೇಜ್ ಎಲ್ಲಿದೆಯೋ ಆಗಬೇಕು, ನಮ್ಮ ಮಹಿಳೆಯರು ಮುಂದೆ ಬರಬೇಕು. ಜಾತಿ ದಳ ಸರ್ಕಾರ ಬಂದ್ರೆ ಇಡೀ ಜಿಲ್ಲೆದಲ್ಲಿ ಹತ್ತತ್ತು ಮನೆ ಕಟ್ಕೊಡ್ಬೇಕು ಅವರು ಬಡ ಜನಕ್ಕೆ ಹುಡುಕಿ ಹುಡುಕಿ. ಹಿಂಗಿದೆ ಪರಿಸ್ಥಿತಿ, ತುಂಬಾ ಕಷ್ಟ ಇದೆ. ಅವರಷ್ಟು ಅವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ಅವ್ರಿಗೆ ಒಳ್ಳೇದಾಗ್ಲಿ, ಇನ್ನ 130 ವರ್ಷ ಇರ್ಲಿ ಅಂತ ನಾವು ದೇವ್ರನ್ನ ಪ್ರಾರ್ಥನೆ ಮಾಡಿ ತಾಯಿ ಚಾಮುಂಡೇಶ್ವರಿನ ಕೇಳ್ತೀವಿ. ನಾವು ಮೈಸೂರು ಮಹಿಳಾ ಸಂಘದ ಉಪಾಧ್ಯಕ್ಷರು ಮಮತಾ ಬ್ಯಾನರ್ಜಿ.